Nalumos daw ni.
ಹೆಜ್ಜೇನು ಮತ್ತೆ ಕಡ್ಡಿಜೇನ ನಾವು ಸಾಕಾಣಿಕೆ ಮಾಡೋಕ್ಕಾಗಲ್ಲ, ಮತ್ತೆ ಹೆಜ್ಜೆನ ಕಚ್ಚರೆ ಸಾಯ್ತಾರೆ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಹೌದು, ಇದೇನಾಗುತ್ತಪ್ಪ ಅಂದ್ರೆ ಹೆಜ್ಜೇನು ಅಟ್ಯಾಕ್ ಮಾಡಿದಾಗ ಸೊ ಒಂದು ಇಪ್ಪತ್ ಜನ ಇದೀವಿ, ಮೂವತ್ ಜನ ಇದೀವಿ ಅಂದ್ರೆ ಯಾರು ಫಸ್ಟ್ ಕಚ್ಚುತ್ತೋ ಅವ್ರಿಗೆ ಕಚ್ಚೋದು. ಅಂದ್ರೆ ಎಲ್ಲಾ ಹುಳಗಳು ಅವ್ರಿಗೆ ಬಂದು ಚುಚ್ಚೋದ್ರಿಂದ ಸೊ ಆ ಟೈಮಲ್ಲಿ ಏನಾಗುತ್ತೆ, ಜನಗಳಿಗೆ ಫುಲ್ ಅಂದ್ರೆ ನಾರ್ಮಲ್ ಇರೋ ಟೆಂಪ್ರೇಚರ್ ಫುಲ್ ಹೈ ಟೆಂಪ್ರೇಚರ್ ಆಗುತ್ತೆ, ಅಂದ್ರೆ ಹೈ ಬಿ ಪಿ ಆಗುತ್ತೆ. ಅವಾಗ ಓಡಕ್ ಬರ್ದಿದ್ದನು ಕೂಡ ರನ್ನಿಂಗ್ ರೇಸ್ ಮಾಡಕ್ ಸ್ಟಾರ್ಟ್ ಮಾಡ್ತಾನೆ, ಓಡಕ್ ಸ್ಟಾರ್ಟ್ ಆಗುತ್ತೆ. ಮತ್ತೆ ತುಂಬಾ ಹೈ ಪ್ರೆಷರ್ ಆಕ್ಷನ್ ಮಾಡೋದು, ಸೊ ಎಲ್ಲ ಮಾಡೋದ್ರಿಂದ ಅವಾಗ ಏನಾಗುತ್ತೆ, ನಮ್ಗೆ ಹಾರ್ಟ್ಗೆ ತುಂಬಾ ವಜನ್ ಬೀಳುತ್ತೆ. ಹೆಂಗೆ ನಾವು ವೈರ್ ಹಿಡ್ಕೊಂಡ್ರೆ ಶಾಕ್ ಹೊಡಿಯುತ್ತೋ ಆತರ ಶಾಕ್ ಹೊಡೆದು ಕೂಡ ಸಾಯುವಂತ ಚಾನ್ಸಸ್ ಇರುತ್ತೆ. ಅಂದ್ರೆ ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂದ್ರೆ ಜೇನುಹುಳದ್ದು ವಿಷ ನಮ್ ಬಾಡಿಗೆ ಜಾಸ್ತಿ ತೊಂದರೆ ಕೊಡಲ್ಲ, ನೂರಕ್ಕೆ ಒಂದ್ ಪರ್ಸೆಂಟ್ ಅಷ್ಟೇ. ಏನಪ್ಪಾ ಅಂದ್ರೆ ಆ ಊದ್ಕೊಳ್ಳುತ್ತೆ, ಆ ಊದ್ಕೊಂಡಾಗ ಸ್ವಲ್ಪ ನೋವು ಬರುತ್ತೆ, ಇಷ್ಟೇ ನಮ್ ಬಾಡಿಗೆ ಪ್ರಾಬ್ಲಮ್ ಆಗೋದು. ನಾವು ಆ ಟೈಮ್ ಪಾಸ್ ಅಂದ್ರೆ ನಾವು ಜೇನ್ ಅಟ್ಯಾಕ್ ಮಾಡಿದ ತಕ್ಷಣ ಮೇನ್ ಆಗಿ ಮಾಡ್ಬೇಕಾಗಿರೋದೇನು ಅಂದ್ರೆ ಒಂದ್ ಹುಳ ಎರಡು ಹುಳ ಕಚ್ತಾ ಮೇನ್ ಆಗಿ ನಮ್ ತಲೆ ಕವರ್ ಮಾಡ್ಕೋಬೇಕು. ಅಂದ್ರೆ ಶರ್ಟ್ ಅಲ್ಲೇ ಏತ್ರಲ್ಲಾರ ಆಗ್ಲಿ ನಮ್ ತಲೆನ ಕೌಚ್ಕೊಬಿಟ್ಟು ಅಲ್ಲೇ ನೆಲದಲ್ಲಿ ಹೊಟ್ಟೆ ಕೆಳಕ್ ಹಾಕಿ ಮನೆಗೆ ಹೊಡ್ಬೇಕು. ಓಡಕ್ ಹೋಗ್ಬಾರ್ದು, ಆಕ್ಷನ್ ಮಾಡಬಾರ್ದು, ಏನು ಅದಕ್ಕೆ ಹುಳನ ಸಾಯಿಸೋದು ಹೊಡೆಯೋದು ಮಾಡಬಾರ್ದು. ಈ ತರ ಮಾಡಿದ್ರೆ ನೂರು ಹುಳ ಕಚ್ಚೋ ಜಾಗಕ್ಕೆ ಬರೀ ಮೂರರಿಂದ ಐದು ಹುಳ ಅಷ್ಟೇ ಕಚ್ಚೋದು. ತಲೆಗ್ ಬಿಟ್ಟಿ ಕೈಗೆ ಕಾಲ್ಗೆ ಬೆನ್ಗೆ ಕಚ್ಚಿಸ್ಕೊಂಡ್ರು ಕೂಡ ಜಾಸ್ತಿ ನಮ್ಗೆ ಪ್ರಾಬ್ಲಮ್ ಆಗಲ್ಲ. ಮೇನ್ ಆಗಿ ತಲೆನೇ ನಮ್ಗೆ ಮೇನ್ ಇಂಪಾರ್ಟೆಂಟ್. ಮತ್ತೆ ಜಾಸ್ತಿ ಜೇನುಹುಳ ಟಾರ್ಗೆಟ್ ಮಾಡೋದು ತಲೆನೇಯ. ಏನಪ್ಪಾ ಅಂದ್ರೆ ಧೈರ್ಯವಾಗಿರ್ಬೇಕಾಗುತ್ತೆ, ಏನು ಪ್ರಾಬ್ಲಮ್ ಆಗಲ್ಲ. ಬಟ್ ಏನಾಗುತ್ತೆ ಅಂದ್ರೆ ಆ ನಾವಾಗ ನಾವೇ ಆಕ್ಷನ್ ಮಾಡ್ತಾ ಇದೀವಿ ಅಂದ್ರೆ ಅದಕ್ಕೆ ಸಿಗ್ನಲ್ ಕೊಟ್ಟಂಗೆ, ನಾನೇ ಕಳ್ಳ ನಾನೇ ಕಳ್ಳ ಅಂತ ಸಿಗ್ನಲ್ ಕೊಟ್ಟಂಗೆ. ಆದ್ರಿಂದನೇ ಆ ಹುಡಿಕೊಬ್ರದು ಅವನ್ನ.
ರೈತ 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 ಅನ್ನ ಕೊಡುವ ದಾತ, ಜೀತ ಜೀತ ಜೀತ.